ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಲಿ ಕಾಯಿಂದ ಎಳ್ಳಿಂದ ಒಂದು ಬರ್ಫಿ ಮಾಡೋಣ ಬನ್ನಿ. ನೋಡಿ, ಇಲ್ಲೊಂದು ನಾನು ಕಾಯಿ ತೊಗೊಂಡಿದ್ದೀನಿ, ದಪ್ಪ ಸೈಜ್ ಕಾಯಿ. ಸುಮಾರು ಇದು ಮೀಡಿಯಮ್, ಅಂದರೆ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ, ಆ ಥರ ಇದೆ. ನೋಡಿ, ಎಲ್ಲ ಎಬ್ಕೊಂಡಿರೋದಕ್ಕೆ ಇಷ್ಟು ಕಾಯಿ ಬಂದಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡಂಗೆ ಅದನ್ನು ಹೊಡ್ಕೋಬೇಕಾಗುತ್ತೆ. ನೋಡಿ, ಎಳ್ಳು ತೊಗೊಂಡಿದ್ದೀನಿ ಐವತ್ತು ಗ್ರಾಮು. ಇದು ನೋಡಿ ಏಲಕ್ಕಿ, ಸಕ್ಕರೆ ಇದೆ ನೂರು ಗ್ರಾಮ್ಗಿಂತ ಕಮ್ಮಿ. ಸ್ವಲ್ಪ ಒಂದು ಚಿಕ್ಕ ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ, ಕಾಯಿಸಿ ಆರಿಸಿರೋ ಹಾಲಿದು. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಇದಿಷ್ಟು ಬೇಕಾಗುತ್ತೆ. ಒಂದು ಜಾರಲ್ಲಿ ನೋಡಿ, ಈಗ ನಾನು ನೀರು ಹಾಕೊಂಡಂಗೆ ಈ ಥರ ಕಾಯಿನ ಹೊಡ್ಕೊಂಡಿದ್ದೀನಿ. ನೀರು ಹಾಕಲೇಬಾರ್ದು ಇದಕ್ಕೆ. ಎಳ್ಳೀಗ ಚಿಟಪಟ ಅಂತ ಹುರ್ಕೊಳ್ಳೋಣ. ಎಳ್ಳಿಂದ ಬರ್ಫಿ ಮಾಡೋದಿದು. ಹಸಿ ಕೊಬ್ಬರಿ ಹಾಕಿ ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ. ಇದಕ್ಕೆಲ್ಲ ಡ್ರೈ ಫ್ರೂಟ್ಸು ಹಾಕ್ಕೋಬೋದು ನೀವು ಬೇಕಾದ್ರೆ. ಬರೀ ಕಾಯಿ ಬರ್ಫಿ ಮಾಡ್ತೀವಿ ತೆಂಗಿನಕಾಯಿಂದ, ಅದು ಬೇರೆ, ಇದು ಎಳ್ಳಿನ ಬರ್ಫಿ ಅಂತಾರೆ. ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು, ತುಂಬ ರುಚಿಕರವಾಗೂ ಇರುತ್ತಿದು. ಡ್ರೈ ಫ್ರೂಟ್ಸ್ ನಾವಿಲ್ಲಿ ಯಾವುದೇ ಥರ ಬೇಕಾದ್ರೂ ಹಾಕ್ಕೊಂಡು ಈ ಥರ ಫ್ರೈ ಮಾಡಿ ಮಿಕ್ಸಿಲಿ ನಾವು ಮಾಡಿ ಪುಡಿ ಮಾಡಿ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಹಾಲು ಹಾಕ್ಕೊತಾ ಇದ್ದೀನಿ, ಕಾಯಿಸಿ ಆರಿಸಿರೋ ಹಾಲಿದು. ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕು ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಚೆನ್ನಾಗಿ ಇದೊಂದು ಹತ್ತು ಹತ್ತರಿಂದ ಹನ್ನೆರಡು ನಿಮಿಷ ಸ್ಲಿಮ್ಮಲ್ಲಿ ಇಟ್ಕೊಂಡು ಈ ಥರ ಸ್ಪೂನ್ ಸಹಾಯದಿಂದ ನಾವು ತಿರುಗಿಸ್ತಾನೆ ಇರಬೇಕು. ನಾವು ಕೈ ಬಿಟ್ಬಿಟ್ರೆ ತೆಂಗಿನಕಾಯಿ ಎಲ್ಲ ಕೆಂಪಾಗುತ್ತೆ, ಚೆನ್ನಾಗಿ ಫ್ರೈ ಆಗಲ್ಲ. ನೀವೆಷ್ಟು ಫ್ರೈ ಮಾಡ್ತೀರೋ ಅಷ್ಟು ರುಚಿಕರವಾಗಿ ಬರುತ್ತೆ, ಚೆನ್ನಾಗಿ ಸೆಟ್ ಕೂಡ ಆಗುತ್ತೆ. ನಾವು ಟ್ರೈಲ್ ಹಾಕಿ ಇದು ಮಾಡ್ತೀವಲ್ಲ, ಸೆಟ್ಟು ಆಗಿಬಿಡುತ್ತೆ. ಹದಿನೈದು ನಿಮಿಷಕ್ಕೆಲ್ಲ ಬರ್ಫಿ ರೆಡಿ ಆಗಿಬಿಡುತ್ತೆ. ಇಲ್ಲಿ ನಾವು ಟ್ರೈಯಲ್ಲಿ ಹಾಕಿ ಯಾವಾಗ ಇದು ಮಾಡ್ತೀವೋ ಹದಿನೈದು ನಿಮಿಷಕ್ಕೆ ಫ್ರ ರೆಡಿ ಆಗಿಬಿಡುತ್ತೆ. ನೋಡಿ, ಎಳ್ಳು ಹುರಿದಿದ್ದಾಯ್ತು. ಈಗ ನಾನು ಮಿಕ್ಸಿಗೆ ಹಾಕಿ ಸ್ವಲ್ಪ ಕಲ್ಸಕ್ಕರೆನೂ ಹಾಕೋಣ. ಕೆಂಪು ಕಲ್ಸಕ್ಕರೆ, ಸ್ವೀಟ್ ಯಾರು ಜಾಸ್ತಿ ತಿನ್ನೋಲ್ಲ ಸಕ್ಕರೆ ಕಮ್ಮಿ ಮಾಡಿ ಸ್ವಲ್ಪ ಕೆಂಪು ಸ ಕಲ್ಸಕ್ಕರೆನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಚೆನ್ನಾಗಿ ನೋಡಿ ಫ್ರೈ ಆಗಬೇಕು. ಇದು ಒಂದು ಹತ್ತು ನಿಮಿಷ ಫ್ರೈ ಆದಮೇಲೆ ಸಕ್ಕರೆ ಹಾಕ್ಕೊಳ್ಳೋಣ. ನೋಡಿ, ಕೆಂಪು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಬರೋಣ. ಎರಡೂ ಎರಡೂ ಅದು ನೋಡಿ ಪೌಡ್ರು ಮಾಡಿ ನಾನು ಹಾಕ್ತಾಯಿದ್ದೀನಿ. ಎಳ್ಳಿದು ಸ್ವಲ್ಪ ಎಳ್ಳು ಮಾಡ್ಕೊಂಡಿದ್ದೀನಿ, ನಾವು ಲಾಸ್ಟಿಗೆ ಹಾಕೋಣ. ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಇದು. ಎಷ್ಟು ನೀವು ಫ್ರೈ ಮಾಡ್ತೀರೋ ಒಂದು ಇಪ್ಪತ್ತೈದು ನಿಮಿಷ ಟೈಮ್ ಹಿಡಿಯುತ್ತಿದು. ಎಳ್ಳು ಸ್ವಲ್ಪ ಮೇಲೆ ಉದುರಿಸ್ಕೊಬೇಕಾಗುತ್ತೆ ಲಾಸ್ಟಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹಾಲು, ನೀರು ಮತ್ತು ಸಕ್ಕರೆ ಈ ಮೂರೂ ತೆಂಗಿನಕಾಯಿ ಇಟ್ಕೊಳ್ಳುತ್ತೆ. ಇಟ್ಕೊಂಡು ಈಗ ಹಂಗೆ ಇದಾಗುತ್ತೆ, ಒಂದು ಫಾರ್ಮ್ ಆಗುತ್ತೆ. ಅಂದರೆ ಬಿಡಲ್ಲ, ಅದು ಇಟ್ಕೊಳ್ಳುತ್ತೆ, ಪಾಕ ಇಟ್ಕೊಂಬಿಡುತ್ತೆ. ಅಲ್ಲಿವರೆಗೂ ನೀವು ಉರಿತಾ ಇರಬೇಕು. ಇದೆಲ್ಲ ಬಾಣಲಿ ಬಿಡುತ್ತೆ, ಬಿಟ್ಬಿಟ್ಟು ಉಂಡೆ ಥರ ಆಗುತ್ತೆ. ನೋಡಿ, ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಈಗ ಹನ್ನೆರಡು ನಿಮಿಷ ಆಯ್ತು. ನಾನು ಮತ್ತೆ ಇನ್ನೂ ಹತ್ತು ನಿಮಿಷ ಫ್ರೈ ಮಾಡಬೇಕು. ನೀವೀಗ ನೀವೆಷ್ಟು ಫ್ರೈ ಮಾಡ್ತೀರೋ ಅಷ್ಟು ಬೇಗ ಬರ್ಫಿ ರೆಡಿ ಆಗುತ್ತೆ. ನೀವು ಫ್ರೈ ಮಾಡ್ದಂಗೆ ಹಂಗೆ ಬಿಟ್ಬಿಟ್ರೆ ಹಸಿ ಹಸಿ ಆಗುತ್ತಲ್ಲ, ಫ್ರೈ ಆಗೋಲ್ಲ, ಬರ್ಫಿ ಶೇಪಲ್ಲಿ ಬರೋಲ್ಲ.
ನೀವು ನೋಡ್ತಾ ಇರ್ಬೋದಲ್ವ ಎಷ್ಟು ಚೆನ್ನಾಗಿ ನೋಡಿ ಕಲರು ಚೇಂಜ್ ಆಗ್ತು. ಒಂದು ಸುಮಾರು ಒಂದು ಇಪ್ಪತ್ತೆರಡು ನಿಮಿಷ ಆಯ್ತು ನೋಡಿ ಯಾವ ಥರ ಇಟ್ಕೊಂಡಿದೆ ಪಾಕ. ತೆಂಗಿನಕಾಯಿನ ಇಟ್ಕೊಂಡಿದೆ, ಹಾಲು, ಸಕ್ಕರೆ, ನೀರು ನೋಡಿ ಈ ಥರ ಇಟ್ಕೋಬೇಕು. ಇದು ಅದ ಕರೆಕ್ಟಾಗಿದೆ ಇವಾಗ ನೋಡಿ. ಎಳ್ಳು ಹಾಕ್ಕೊತಾ ಇದ್ದೀನಿ ನಾನು. ಎಳ್ಳು ಸ್ವಲ್ಪ ಮಾಡ್ಕೊಂಡಿದ್ದೆ. ಎಳ್ಳಿನ ಬರ್ಫಿ ಅಂದ್ರಿದೆ, ತೆಂಗಿನಕಾಯಿ ಮತ್ತು ಎಳ್ಳು, ಎಳ್ಳಿನ ಬರ್ಫಿ ಇದೆ. ನೀವು ಮಾಡಿಕೊಡಿ ಮಕ್ಳಿಗೆಲ್ಲ, ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ತುಂಬ ರುಚಿಕರವಾಗೂ ಬರುತ್ತೆ. ಒಮ್ಮೆ ಪೇಷನ್ಸಿಂದ ಮಾಡಬೇಕಷ್ಟೇ ಇದನ್ನು. ನೋಡಿ ಎಲ್ಲ ಉಂಡೆ ಆಕಾರದಲ್ಲಿ ಇದಾಗಿದೆ, ಒಂದು ಫಾರ್ಮ್ ಥರ ಅಂದರೆ ಕ ಇದಾಗಿದೆ, ಗಟ್ಟಿಯಾಗಿದೆ. ಇವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಇದು. ನಾವೊಂದು ಟ್ರೈಗೆ ಹಾಕ್ಕೊಂಡು ಇದು ಮಾಡ್ಕೊಂಬಿಡೋಣ, ಸೆಟ್ ಮಾಡ್ಕೊಂಬಿಡೋಣ. ತುಪ್ಪ ಹಾಕಿ ಒಂದು ಹದಿನೈದು ನಿಮಿಷ ಬಿಟ್ಟರೆ ಆರುತ್ತಷ್ಟರಲ್ಲಿ ರೆಡಿ ಆಗಿಬಿಡುತ್ತೆ. ಅದು ನಾನು ಹದಿನೈದೇ ನಿಮಿಷಕ್ಕೆ ಕಟ್ ಮಾಡ್ಕೊಂಬಿಟ್ಟೆ, ಆರ್ಬಿಟ್ಟಿತ್ತು. ನೀವು ನೋಡ್ತಾ ಇರ್ಬೋದಲ್ವ ನೋಡಿ ಉಂಡೆ ಆಕಾರದಲ್ಲಿ ಬಂತು ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಸುಮಾರೊಂದು ಇಪ್ಪತ್ತು ಬರ್ಫಿ ಬಂದಿತ್ತು ಇದರಲ್ಲಿ. ನಾನು ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೆ, ತುಂಬ ರುಚಿಕರವಾಗೂ ಇತ್ತು. ಒಂದು ಹದಿನೈದು ನಿಮಿಷ ಆರಕ್ಕೆ ಬಿಟ್ಬಿಡಿ. ನೋಡಿ ಎಷ್ಟು ಶೇಪಲ್ಲಿ ನೀವು ದಪ್ಪ ಬೇಕೋ ಸಣ್ಣ ಬೇಕೋ ನಿಮ್ಮ ಇಷ್ಟ ಕಟ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇದು ವಿಜಯದಶಮಿ ಹಬ್ಬದ ದಿನ ಮಾಡಿದ್ದಿದ್ದು ಬ್ಲಾಗು, ತುಂಬ ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ನಾನು ಮಾಡಿಕೊಟ್ಟಿದ್ದೆ ಇಲ್ಲಿ. ನೋಡಿ ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸುಮಾರು ಒಂದು ಇಪ್ಪತ್ತು ಪೀಸ್ ಬಂದಿತ್ತು ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಕಟ್ ಮಾಡಿದ ತಕ್ಷಣ ಅದೇ ಬರ್ತಾಯಿದೆ. ಹದಿನೈದು ನಿಮಿಷ ಬಿಟ್ಟಿದ್ದೆ ಅಷ್ಟೇ ನಾನು. ನಾವು ಸರಿಗೆ ಹುರಿಲಿಲ್ಲ, ಫ್ರೈ ಮಾಡಲಿಲ್ಲ ಅಂದರೆ ಇಡೀ ರಾತ್ರಿ ನೀವು ಬಿಟ್ಟರು ಅದು ಸರಿಗೆ ಬರ್ಫಿ ಶೇಪಲ್ಲಿ ಬರೋಲ್ಲ. ನೋಡಿ ಚೆನ್ನಾಗಿ ಬಂತಲ್ವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ರುಚಿಕರವಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.